ನಮಸ್ಕಾರ ಎಲ್ಲರಿಗೂ, ನಮ್ಮ ಕಲಾಪ್ರಪಂಚ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಶೀಗಿ ಹುಣ್ಣಿಮೆ ಅಥವಾ ಭೂಮಿ ಹುಣ್ಣಿಮೆ ಹಬ್ಬದ ಬಗ್ಗೆ ತಿಳಿದುಕೊಳ್ಳೋಣ. ಈ ಭೂಮಿ ಹುಣ್ಣಿಮೆಯನ್ನು ಪ್ರಮುಖವಾಗಿ ಉತ್ತರ ಕರ್ನಾಟಕ ಮತ್ತು ಮಲೆನಾಡು ಭಾಗಗಳಲ್ಲಿ ರೈತಾಪಿ ವರ್ಗದವರು ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಕೃಷಿ ಸಂಸ್ಕೃತಿಯ ಹಬ್ಬವಾಗಿದೆ ಅಂತಲೇ ಹೇಳ್ಬೋದು. ಇದನ್ನ ಯಾವಾಗ ಆಚರಿಸ್ತಾರಂದರೆ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಈ ಹಬ್ಬವನ್ನು ಆಚರಿಸುತ್ತಾರೆ. ಶರತ್ ಪೂರ್ಣಿಮಾದ ದಿನವೂ ಅಂತಲೂ ಇದನ್ನ ಕರೀತಾರೆ. ಮುಂಗಾರಿನಲ್ಲಿ ಬಿತ್ತಿದ ಬೆಳೆಗಳು ಜೋಳ, ರಾಗಿ, ಸಜ್ಜೆ, ಹೆಸರು ಇತ್ಯಾದಿಗಳನ್ನು ಮಾಗಿದ ಅಥವಾ ಕಟಾವಿಗೆ ಸಿದ್ಧವಾಗಿರುವ ಸಂಕ್ರಮಣದ ಕಾಲವಿದು. ಈ ಹಬ್ಬದ ಹಿಂದಿರುವ ಪ್ರಮುಖ ಆಶಯ ಏನಂದರೆ ಭೂತಾಯಿಗೆ ಸೀಮಂತ ಮಾಡೋದು. ಅಂದರೆ ಭೂಮಿಯನ್ನು ತುಂಬು ಗರ್ಭಿಣಿಯಂತೆ ಭಾವಿಸಿ ಆಕೆಗೆ ಗೌರವವನ್ನು ಸಲ್ಲಿಸುವುದು ಮತ್ತು ವೈವಿಧ್ಯಮಯದ ಖಾದ್ಯಗಳ ಮೂಲಕ ಸೀಮಂತ ಶಾಸ್ತ್ರವನ್ನು ನೆರವೇರಿಸುವುದು. ಸಮೃದ್ಧವಾದ ಬೆಳೆ ನೀಡಿದ ಭೂಮಿ ದೇವಿಗೆ ಕೃತಜ್ಞತೆ ಸಲ್ಲಿಸುವುದು ಮತ್ತು ಮುಂದಿನ ಬೆಳೆಗಳು ಇನ್ನಷ್ಟು ಸಮೃದ್ಧಿಯಾಗಲಿ, ಯಾವುದೇ ಕೀಟಬಾಧೆ ಉಂಟಾಗದಿರಲಿ ಎಂದು ಪ್ರಾರ್ಥಿಸಿಕೊಳ್ಳುವುದು. ಇದು ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ಅವಿನಾಭಾವ ಸಂಬಂಧವನ್ನು ಗಟ್ಟಿಗೊಳಿಸುವ ಹಬ್ಬವಾಗಿದೆ. ಈ ಆಚರಣೆಯು ಮಹಾಭಾರತದ ಪಂಚಪಾಂಡವರ ಕುರಿತಾದ ಸ್ಥಳೀಯ ಐತಿಹ್ಯವನ್ನು ಒಳಗೊಂಡಿದೆ ಎಂಬ ನಂಬಿಕೆಯೇ ಇದೆ. ಹಬ್ಬದ ಅಡುಗೆಯನ್ನು ಹೊಲಕ್ಕೆ ತೆಗೆದುಕೊಂಡು ಹೋಗಲು ಬಿದಿರಿನ ಬುಟ್ಟಿಗಳನ್ನು ಹಸುವಿನ ಸಗಣಿ ಮತ್ತು ಕೆಮ್ಮಣ್ಣು ಬಳಿದು ಸಿದ್ಧಪಡಿಸಲಾಗುತ್ತದೆ ಅಂತ ಹೇಳ್ತಾರೆ. ಈ ಬುಟ್ಟಿ ಮೇಲೆ ಅಕ್ಕಿ ಹಿಟ್ಟಿನಿಂದ ಸುಂದರವಾದ ಹಸಿ ಚಿತ್ತಾರವನ್ನು ಬಿಡಿಸಿ ಅಲಂಕರಿಸಲಾಗುತ್ತದೆ. ಹೊಲದ ಮುಖ್ಯ ಭಾಗದಲ್ಲಿ ಬದುವಿನ ಮೇಲೆ ಐದು ಕಲ್ಲುಗಳನ್ನು ಇಟ್ಟು ಅವರನ್ನು ಪಂಚಪಾಂಡವರು ಮತ್ತು ಒಂದು ಕಲ್ಲನ್ನು ಕಳ್ಳನ ಕಲ್ಲು ಎಂದು ಸಾಲಾಗಿ ಪ್ರತಿಷ್ಠಾಪಿಸಲಾಗುತ್ತದೆ. ಈ ಕಲ್ಲುಗಳಿಗೆ ಸುಣ್ಣ, ಕೆಮ್ಮಣ್ಣು ಅಥವಾ ಭಂಡಾರವನ್ನು ಹಚ್ಚಿ ಹೂವು ಹಾಗೂ ಹಸಿರು ಎಲೆಗಳಿಂದ ಶೃಂಗರಿಸಿ ಪೂಜಿಸಲಾಗುತ್ತದೆ. ಮನೆಯಿಂದ ತಂದಿರುವ ಎಲ್ಲ ಖಾದ್ಯಗಳನ್ನು ಅಂದರೆ ಕಡುಬು, ಹೋಳಿಗೆ, ಪಲ್ಯ, ಮೊಸರು ಇತ್ಯಾದಿಗಳನ್ನು ಮೊದಲು ಭೂತಾಯಿಗೆ ಮತ್ತು ಪಾಂಡವರ ಕಲ್ಲುಗಳಿಗೆ ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ ಅಂತಲೇ ಹೇಳ್ತಾರೆ. ಚರಗ ಚೆಲ್ಲುವುದು ಅಂತ ಕೂಡ ಹೇಳ್ತಾರೆ. ನೈವೇದ್ಯದ ಅಂಶಗಳನ್ನು ತೆಗೆದುಕೊಂಡು ಹೊಲದ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲಿ ಚೆಲ್ಲಲಾಗುತ್ತದೆ. ಚರಗ ಚೆಲ್ಲುವಾಗ ಭಕ್ತಿಯಿಂದ ಹುಲಿಗೋ ಹುಲಿಗೋ ಅಂತ ಘೋಷಿಸಲಾಗುತ್ತದೆ. ವೈವಿಧ್ಯಮಯ ಖಾದ್ಯಗಳನ್ನು ಅಂದರೆ ಜೋಳದ ಕಡುಬು, ಪುಂಡಿ ಪಲ್ಯ, ಕಲ್ ಖಡಕ್ ರೊಟ್ಟಿ, ವಡೆ, ಮೊಸರು, ಬೆಣ್ಣೆ, ಹೋಳಿಗೆ ಇತ್ಯಾದಿ ಇಪ್ಪತ್ತೊಂದಕ್ಕೂ ಹೆಚ್ಚು ಬಗೆಯ ಖಾದ್ಯಗಳನ್ನ ತಯಾರಿಸಿ ಕೊಂಡೊಯ್ಯಲಾಗುತ್ತದೆ ಅಂತಲೇ ಹೇಳ್ತಾರೆ. ಈ ಹೊಲದಲ್ಲಿ ಇಡೀ ಕುಟುಂಬ, ನೆಂಟರು ಮತ್ತು ಸ್ನೇಹಿತರು ಹೊಲದಲ್ಲೇ ಒಟ್ಟಿಗೆ ಕುಳಿತುಕೊಂಡು ಊಟನೇ ಮಾಡ್ತಾರೆ. ಇದು ಬಾಂಧವ್ಯವನ್ನು ಬಲಪಡಿಸುವ ಒಂದು ಸುಂದರ ಸಂಪ್ರದಾಯ ಅಂತಲೇ ಹೇಳ್ಬೋದು. ಊಟದ ಬಳಿಕ ಮಹಿಳೆಯರು ಹಾಡು ಹಾಡು ಹಾಡಿ ಹಾಡಿನ ಬಂಡಿ ಕಟ್ಟಿ ಹಾಡುವುದು ಮತ್ತು ಮಕ್ಕಳು, ಯುವಕರು ಗಾಳಿಪಟ ಹಾರಿಸಿ ಸಂಭ್ರಮಿಸುವುದು ಈ ಹಬ್ಬದ ಒಂದು ಅವಿಭಾಜ್ಯ ಅಂಗವಾಗಿದೆ ಅಂತಲೇ ಹೇಳ್ತಾರೆ. ಇದೇ ರೀತಿ ನೀವು ಕೂಡ ಭೂಮಿ ಹುಣ್ಣಿಮೆಯನ್ನು ಆಚರಿಸಿ ಎಂದು ಹೇಳುತ್ತಾ, ಇನ್ನೂವರೆಗೂ ಯಾರು.